ಹಲೋ ಗೈಸ್, ಹೊಸ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಹೊಸ ಜಾಗದಲ್ಲಿ ಇದ್ದೀನಿ ಅಂತ ನೋಡ್ತಾ ಇದ್ದೀರಾ? ಹೌದು, ಡೆಲ್ಲಿ ಇದ್ದೀನಿ ನಾನು ಇವತ್ತು. ಯಾಕೆಂದರೆ ಡೈರೆಕ್ಟ್ ಟ್ರೈನ್ ಸಿಗಲಿಲ್ಲ ಪ್ರಯಾಗ್ರಾಜಿಂದ ಎಲ್ಲಿಗೂ ಹೊರಗಡೆಗೆ. ಅಲ್ಲಿ ಡೆಲ್ಲಿಗೆ ಬಿಟ್ಟರೆ ಡೆಲ್ಲಿಗೆ ಮತ್ತು ಇನ್ನೊಂದೆರಡು ಕಡೆಗೆ ಮಾತ್ರ ಟ್ರೈನ್ ಬಿಡ್ತಾ ಇದ್ದಿದ್ದು. ಬನಾರಸ್ಗೆ 4 ಅವರ್ ಟಿಕೆಟ್ ತೊಗೊಂಡು 4 ಅವರ್ ಟ್ರೈನ್ಗೆ ಕಾಯ್ದೆ. ಟಿಕೆಟಲ್ಲಿ ಕ್ಯಾನ್ಸಲ್ ಮಾಡಿಸ್ಕೊಂಡು ವಾಪಸ್ ಬಂದಿದ್ದಾಯಿತು, ಟ್ರೈನ್ ಬರಲೇ ಇಲ್ಲ. ಆಮೇಲೆ ಅಯೋಧ್ಯೆಗೆ ನೋಡೋಣ ಅಂದ್ಕೊಂಡ್ರೆ ಅಯೋಧ್ಯೆಗೆ ಸಿಕ್ಕಾಪಟ್ಟೆ ಜನ ಇದ್ದಾರೆ ಅಂತ ಎಲ್ಲ ಕಡೆ ರೂಮರ್ಸ್ ಹಬ್ಸಿತ್ತು. ಅದಕ್ಕೋಸ್ಕರ ಅಯೋಧ್ಯೆ ಕಡೆ ಹೋಗಲೇ ಇಲ್ಲ. ಡೈರೆಕ್ಟ್ ಡೆಲ್ಲಿಗೆ ಬಂದೆ. ಇವತ್ತು ನೈಟ್ 10:30ಗೆ ಟ್ರೈನು ಡೆಲ್ಲಿಯಿಂದ ಬೆಂಗಳೂರಿಗೆ. ಅಲ್ಲಿ ನನಗೆ ಪ್ರಯಾಗ್ರಾಜಲ್ಲಿ ಒಬ್ರು ಪರಿಚಯ ಆದರು. ಅವ್ರಿಗೆ ಕನ್ನಡ ಬರಲ್ಲ, ಮಾತಾಡ್ಸೋಣ ಅಂದರೆ. ಅವ್ರದ್ದು ರೂಮ್ ಇದು. ಅವ್ರ ಜೊತೆ ಅವ್ರ ರೂಮಿಗೆ ಬಂದು ಫ್ರೆಶ್ ಅಪ್ ಆಗಿ, ಅವರು ಇವತ್ತು ವೀಕ್ಲಿ ಆಫ್ ಇದೆ ಪಾಪ, ಅಡುಗೆ ಮಾಡ್ತಾವ ಭಯ್ಯ. ಹಾಯ್ ಬೋಲ ಬೈ.
हाय।
ಪಾಪ ನನಗೋಸ್ಕರ ಬೆಳಗ್ಗೆ ಎದ್ದು ಅಲ್ಲಿ ಹೊರಗಡೆ ಎಲ್ಲ ಊಟ ಸರಿ ಆಗ್ತಾ ಇರಲಿಲ್ಲ ಅಂದ್ಬಿಟ್ಟು ಅಡುಗೆ ಮಾಡ್ತವ್ರೆ. ಆಲೂ ಭುಜಿಯಾ ಮಾಡ್ತಾಯಿದ್ದಾರೆ. ತಿನ್ಬಿಟ್ಟು ಡೆಲ್ಲಿ ತಿರ್ಗಾಡಿಸ್ತೀನಿ ಅಂತ ಹೇಳಿದ್ರು. ಡೆಲ್ಲಿಲಿ ಇವತ್ತು ಏನೇನು ಮಾಡ್ತೀನಿ, ಏನು ಎತ್ತ ಹೆಂಗೋಗುತ್ತೆ ಗೊತ್ತಿಲ್ಲ. ನೀವು ನೋಡಿ, ನಾನು ನೋಡಿ ಎಕ್ಸ್ಪೀರಿಯನ್ಸ್ ಮಾಡ್ತೀನಿ ಅಂತ ಹೇಳ್ತಾ, ಇನ್ನು ಯಾರೋ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಸಿಗ್ತೀನಿ ಆಮೇಲೆ ನಾಷ್ಟ ಮಾಡ್ಬಿಟ್ಟು. ಗೈಸ್, ಭಯ್ಯ ಪಾಪ ಏನೋ ಅಡುಗೆ ಮಾಡ್ತಾಯಿದ್ದಾರೆ. ಅದೊಂದು ವಿಜಿಲ್ ಆಗೋವರೆಗೂ ಕಾಯ್ದ್ಬಿಟ್ಟು ಒಂದೇ ಒಂದು ವಿಜಿಲ್ ಆದಮೇಲೆ ಆಫ್ ಮಾಡಿಬಿಡು ಇಬ್ರು ಅಂದರು. ಅವ್ರು ಸ್ನಾನಕ್ಕೆ ಹೋದರು ಫ್ರೆಶ್ ಅಪ್ ಹಾಕೆ. ನೋಡಿ, ವೀಡಿಯೋ ಆನ್ ಮಾಡ್ತಾ ಇದ್ದಂಗೆ ಅಲ್ಲೇ ವಿಜಿಲು. ವೀಡಿಯೋ ಆಫ್ ಮಾಡಿಬಿಟ್ಟು ನೋಡಿ, ನನಗೋಸ್ಕರ ಕಾಳು ನೆನೆ ಹಾಕೋರೆ. ಬೆಳಗ್ಗೆ ಇವತ್ತು ರಾತ್ರಿ 10:30ಗೆ ಟ್ರೈನ್ ಇದೆಯಲ್ಲ, 10:30ಗೆ ಹೋಗ್ಬೇಕಾದ್ರೆ ತಿನ್ಕೊಂಡೋಗಿ ಬ್ರೋ ಅಂತ. ಅದೇನೋ ಗೊತ್ತಿಲ್ಲ, ನಮ್ಮ ಕನ್ನಡದವ್ರನ್ನ ಕಂಡ್ರೆ ಆಲ್ ಓವರ್ ಎಲ್ಲ ಕಡೆಯವ್ರಿಗೂ ತುಂಬ ಇಷ್ಟ ಅನಿಸುತ್ತೆ. ನಿಮಗೂ ಇದೇ ಥರ ಏನಾದ್ರು ಎಕ್ಸ್ಪೀರಿಯನ್ಸ್ ಆಗಿದ್ರೆ ಕಮೆಂಟಲ್ಲಿ ತಿಳಿಸಿ. ಅನ್ನ ಸಬ್ಜಿ ಗಿಜ್ಜಿ ಎಲ್ಲ ಮಾಡಿ ಕೊರೆ ಫುಲ್ ರೆಡಿ ಮಾಡಿ.
<laughs>
आपके भाई सुबह खाना नहीं खा के गया?
ना ना ना, वो उधर ही ब्रेकफास्ट करेगा।
ओ फिर आप लोग भी सुबह उधर ही खाते हो रोज?
मैं हाँ, कभी कुछ फ्रूट्स वगैरह खा लिया।
उधर ही?
हाँ, फ्रूट चाट्स वगैरह, जैसे अपने पास बनाना है या फिर गाजर वाजर पड़ा है खा लिया, एप्पल खा लिया थोड़ा।
इधर
उसके बाद फिर 11 बजे कुछ ब्रेकफास्ट करेंगे।
तीनों टाइम फ्री है उधर? टाइमिंग्स क्या है आपका काम का?
ना ना, खाना अपना है।
खाना अपना है, मैं सोचा उधर ही प्रोवाइड करता होगा तो।
हाँ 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 हाँ, ना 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 ना, अपना है। मैं पॉलिसी बाजार में हूँ।
हाँ, क्या पोजीशन है आपका?
मैं वहाँ पे टीम लीडर हूँ।
Team leader. आपका भाई का
वो अभी एग्जीक्यूटिव है।
अभी ज्वाइन हुआ है?
हाँ, उसका 1 साल हुआ है। इसको इसी राइस पे डाल दूँ या फिर अलग से दूँ?
आपका तो कितना? हाँ, उसी में डाल दो, उसी में, उसी में।
अलग से दूँ, इसमें डाल दूँ?
नहीं, उसी में, उसी में। आपका भाई का कितना साल हो गया?
अभी 1.5 साल।
1.5 साल।
हाँ, मेरे को तो यार अभी वैसे इस इंडस्ट्री में तो मेरे को हो गए 10 साल, 10 साल यार।
आपका तो 5-6 साल हो गया। नहीं, इधर इधर
इस कंपनी में मेरे को 7 साल हो गए।
7 साल हो गया। ಹಾಗೆ ಮಾತಾಡ್ತಾ ಮಾತಾಡ್ತಾ ಊಟ ಮಾಡಿಕೊಂಡು ಅಲ್ಲಿಂದ ಹೊರಡೋಕ್ಕೆ ರೆಡಿ ಆದ. ಅಣ್ಣ ಫ್ರೆಶ್ ಅಪ್ ಆಗಿ ಪೂಜೆ ಎಲ್ಲ ಆಯ್ತಲ್ಲ, ಇನ್ನೇನು ಹೊರಡೋಣ ಅಂದ್ಬಿಟ್ಟು ಒಳ್ಳೆ ಊಟ ಮಾಡಿದರು. ದಾಲೆಲ್ಲ ಸಖತ್ತಾಗಿತ್ತು. ಗೈಸ್, ಅಣ್ಣ ಎಲ್ಲ ಕರ್ಕೊಂಡು ಹೋಗ್ತೀನಿ ಅಂದರು. ನಾಷ್ಟ ಎಲ್ಲ ಆಯ್ತಲ್ಲ, ಹೊರಟು ನಾನು ಅಣ್ಣ ಇಬ್ರು ಅಣ್ಣನ ಗಾಡಿ ತೊಗೊಂಡು ಇವಾಗ ಎಲ್ಲಿ ಹೋಯ್ತಾ ಇದೀವಿ ಏನು ಎತ್ತ ಅಂತ ಗೊತ್ತಿಲ್ಲ. ಅಣ್ಣ ಕರ್ಕೊಂಡು ಹೋದಾದ್ಮೇಲೆ ಅಲ್ಲಿ ಇಳ್ದಾದ್ಮೇಲೆ ಗೊತ್ತಾಗುತ್ತೆ ನಮಗೆ ಎಲ್ಲಿಗೆ ಅಂತ. ಇಲ್ಲಿ ಡೆಲ್ಲಿಲಿ ಮಂಜು ಮತ್ತೆ ಪೊಲ್ಯೂಷನ್ ಎರಡು ಮಿಕ್ಸ್ ಆಗಿ ಇನ್ನೂ ಹೋಗಿಲ್ಲ ಗುರು. 11:30 12 ಗಂಟೆ ಆಯ್ತೈತೆ ಟೈಮು, ಇನ್ನೂ ಮಂಜು ಹಂಗಂಗೆ ಐತೆ, ಚಳಿ ಹಂಗೆ ಹೊಡಿತೈತೆ. ಎರಡು ಮಿಕ್ಸ್ ಆಗ್ಬಿಟ್ಟು ಕಾಂಬಿನೇಷನಲ್ಲಿ ಏನೇನೋ ರಿಯಾಕ್ಷನ್ ಆಗ್ತೈತೆ ಡೆಲ್ಲಿಲಿ. ಮೈಕ್ ಹಾಕಿಲ್ಲ, ವಾಯ್ಸ್ ಡಿಸ್ಟರ್ಬೆನ್ಸ್ ಆಗುತ್ತೆ. ಆಮೇಲೆ ಅಲ್ಲಿ ಹೋದ ಆಮೇಲೆ ಸಿಗ್ತೀನಿ. ಗೈಸ್, ಈಗ ಎಲ್ಲ ಸ್ಟೇಟ್ದು ಪಾರ್ಲಿಮೆಂಟ್ ಹೌಸ್ ಆಯ್ತು, ಅವ್ರು ಆರಾಮ್ ನೋಡ್ಕೊಂಡು ಟ್ರಾಫಿಕಲ್ಲೂ ಎಲ್ಲ ಸ್ಟೇಟ್ದು ಪಾರ್ಲಿಮೆಂಟ್ ಹೌಸಸ್ ಸಿಗುತ್ತೆ. ಗಾಡೀಲಿ ಹೋಗ್ತಾ ಇದ್ರೆ ಸೌಂಡ್ ಕೇಳಿಸಲ್ಲ, ಅದ್ರ ಬಗ್ಗೆ ಒಂದು ನೋಡ್ಕೊಂಬಿಡಿ, ಆಮೇಲೆ ಹೇಳ್ತೀನಿ ಯಾವುದು ಯಾವ್ದು ಅಂತ. ಇಲ್ಲ ಒಂದು ಟ್ಯಾಗ್ ಕೊಟ್ಟಿರ್ತೀನಿ, ಆ ಟ್ಯಾಗಲ್ಲಿ ನೋಡ್ಕೊಂಬಿಡಿ. ಗೈಸ್, ಇದೆಲ್ಲ ಭವನಗಳು ಡೆಲ್ಲಿಗೆ ಪಾರ್ಲಿಮೆಂಟ್ ಮೀಟಿಂಗ್ಸ್ಗೆ ಅಥವಾ ಏನಕ್ಕಾರ ಬರ್ತಾರೆ ಅಲ್ವಾ ಪೊಲಿಟಿಷಿಯನ್ಸ್, ಅವರೆಲ್ಲ ಬಂದಾಗ ಆ ಸ್ಟೇಟ್ ಭವನಲ್ಲೇ ಸ್ಟೇ ಆಗ್ತಾರಂತೆ. ನಮಗೆ ಫಸ್ಟ್ ಸಿಕ್ಕಿದ್ದು ಹಿಮಾಚಲ್ ಭವನ, ಅದಾದಮೇಲೆ ಕರ್ನಾಟಕ ಭವನ, ಅದಾದಮೇಲೆ ಉತ್ತರ ಪ್ರದೇಶ್ ಭವನ್ ಸಿಕ್ತು. ನೋಡಿ, ಇದು ಉತ್ತರ ಪ್ರದೇಶ್ ಭವನ. ಸುತ್ತಮುತ್ತ ಯಾವುದೋ ಮರ ಇರೋದ್ರಿಂದ ನೀಟಾಗಿ ಕಾಣ್ತಾ ಇದೆ. ಇದ್ರ ಪಕ್ಕದಲ್ಲೇ ಕನ್ನಡ ಭವನ್ ಇತ್ತು, ಕರ್ನಾಟಕ ಭವನ. ನೋಡಿ, ಕನ್ನಡದಲ್ಲೇ ಹಾಕಿದ್ದಾರೆ ಬೋರ್ಡು ಕರ್ನಾಟಕ ಭವನ್ ಅಂತ. ಅದಾದಮೇಲೆ ನಮ್ಗೆ ಸಿಕ್ಕಿದೆ ನೆಕ್ಸ್ಟು ಪಾಂಡಿಚೇರಿ ಭವನ. ಪಾಂಡಿಚೇರಿ ಭವನ ಎಷ್ಟು ಚಿಕ್ಕದಾಗಿ ಚೊಕ್ಕದಾಗಿದೆ ಅಂದರೆ ತಮಿಳಲ್ಲಿ ಹಾಕಿದ್ದಾರೆ. ಇದೆಲ್ಲ ನೋಡ್ಕೊಂಡು ನಾವು ಹೋಗಿದ್ದೆ ಸೀದಾ India gate ಹತ್ರ. ಬನ್ನಿ India gate. ಗೈಸ್, ಇವಾಗ ಫಸ್ಟು ಇಂಡಿಯಾ ಗೇಟಿಗೆ ಬಂದಿದ್ದೀವಿ. ಜನ ಸ್ವಲ್ಪ ಮಟ್ಟಿಗೆ ಇದ್ದಾರೆ, ಸೋಮವಾರ ಆದರೂ ಪರವಾಗಿಲ್ಲ ಜನ ಇದ್ದಾರೆ. ಪಾರ್ಕಿಂಗ್ ಮಾತ್ರ India gate ಆಪೋಸಿಟು ಅಲ್ಲ, ಆಪೋಸಿಟ್ ರೋಡ್ ದಾಟ್ ಕೊಟ್ಟಿದ್ದಾರೆ. ಇಲ್ಲಿಂದ ಕಾಣುತ್ತಾ? ಹಾಂ, ಅಲ್ಲಿ ಕಾಣ್ತಾ ಇದೆ ನೋಡಿ, ಅದೇ India gate. ಅಲ್ಲಿ ಹೋಗ್ಬಿಟ್ಟು ತೋರಿಸ್ತೀನಿ ಏನಿದೆ ಎಂಟ್ರಿ ಫೀಸು, ಹೆಂಗೆ ಏನು ಎತ್ತ, ಹತ್ರದಲ್ಲಿ ಯಾರ್ಯಾರ್ದು ಹೆಸರು ಬೇರೆ ಬರ್ದಿದ್ದಾರೆ ಅದ್ರ ಮೇಲೆ, ಅದ್ಯಾರು ಏನು ಎತ್ತ ಅಂತ ಅದನ್ನು ತೋರಿಸ್ತೀನಿ. ಬನ್ನಿ ಹೋಗೋಣ. ಗೈಸ್, ಇದು ಯಾವುದೋ ಎಂಟ್ರೆನ್ಸು ಒಳಗೆ ಹೋಗೋಕ್ಕೆ, India gate ಎಂಟ್ರೆನ್ಸ್ ಇದು. ಮೂಗ್ ಕಟ್ಕೊಂಬಿಟ್ಟೈತೆ. ನಮ್ಮ ಅಣ್ಣ ಏನೇನು ಹೇಳ್ತಾ ಇರ್ತಾನೆ, ನನಗೆ ಅರ್ಥ ಆಗಿದ್ದು ನಾನು ನಿಮ್ಗೆ ಟ್ರಾನ್ಸ್ಲೇಟ್ ಮಾಡಿ ಹೇಳ್ತೀನಿ. ಕೆಲವೊಂದು ಅರ್ಥ ಆಗಲ್ಲ, ಅದನ್ನು ಅಲ್ಲಲ್ಲೇ ಬಿಟ್ಬಿಡ್ಬೇಕು, ಆಯಿತಾ? ಆಮೇಲೆ ಪಾರ್ಲಿಮೆಂಟ್ ಹೌಸ್ ತೋರಿಸ್ದೆ, ಎಲ್ಲ ತೋರಿಸ್ಕೊ ಬಂದ, ಎಲ್ಲ ಹೇಳ್ದ, ಅರ್ಥ ಆಯಿತು. ಅದನ್ನೆಲ್ಲ ನಿಮಗೆ ವೀಡಿಯೋದಲ್ಲಿ ಅಲ್ಲಲ್ಲಿ ಹೇಳ್ತೀನಿ. ಗಾಡಿ ಸೌಂಡಿಗೆ ನಿಮ್ಗೆ ಕೇಳಿಸಲ್ಲ, ಅದಕ್ಕೋಸ್ಕರ ವೀಡಿಯೋದಲ್ಲಿ ಅಲ್ಲಲ್ಲಿ ಹೇಳ್ತೀನಿ. ಇವಾಗ ಇಂಡಿಯಾ ಗೇಟ್ಗೆ ಎಂಟ್ರಿ ಆಗಿದ್ದೀವಿ. ಆಪೋಸಿಟ್ ಇರೋದು India gate. ಇಲ್ಲಿ ನಿಮಗೆ 26 ಜನವರಿ, ಆಗಸ್ಟ್ 15 ಅದಕ್ಕೆಲ್ಲ ಪರೇಡ್ ಮಾಡ್ತಾರೆ ಗೊತ್ತಾ? ಆ ಪರೇಡ್ ಮಾಡೋ ಜಾಗ ಇದು. ರೋಡ್ ಕ್ರಾಸ್ करने के लिए नहीं होगा, इसलिए ಅಂಡರ್ ಪಾಸ್ बना दिया. ಗೈಸ್, ರೋಡ್ ಕ್ರಾಸ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಆ ಸೈಡ್ ಇರೋ ಇಂಡಿಯಾ ಗೇಟ್ಗೆ ಇಲ್ಲೇ ಒಂದು ಅಂಡರ್ ಪಾಸ್ ಮಾಡಿಬಿಟ್ಬಿಟ್ಟವ್ರೆ. ಹಿಂಗೆ ಆಸಿಂದ ಹೋಗಿ ಹಿಂಗೆ ಆಸಿಂದ ಹತ್ಕೊಂಬರ್ಲಿ ಅಂತ. ಸುಮ್ಮನೆ ರೋಡ್ ಕ್ರಾಸ್ ಮಾಡೋಕೆ ಹೋಗಿ ತಿರ್ಗಾ ಟ್ರಾಫಿಕ್ ಜಾಮು, ಯಾವನಾರು ಸತ್ಕಿತ್ರೆ ಯಾಕೆ ಬೇಕು? ನಮ್ಮ ಕಡೆನೂ ಎಲ್ಲ ಕಡೆ ರೋಡ್ ಕ್ರಾಸ್ ಮಾಡೋದಿರುತ್ತೆ ಗೊತ್ತಾ, ಇಂಪಾರ್ಟೆಂಟ್ ಪ್ಲೇಸಸಲ್ಲಿ ಅಥವಾ ಟೂರಿಸಮ್ ಪ್ಲೇಸಸಲ್ಲಿ. ಅಂಥ ಜಾಗದಲ್ಲಿ ಈ ಥರ ಅಂಡರ್ ಪಾಸ್ ಮಾಡಿಬಿಟ್ರೆ ಈಸಿ ಆಗುತ್ತೆ. ಏನಕ್ಕೆ ಹೇಳಿ, ಟ್ರಾಫಿಕ್ಕು ಆಗಲ್ಲ, ಯಾರು ಸತ್ರೂ ಆಗಲ್ಲ. ಇನ್ನು ಸ್ಕೂಲು ಕಾಲೇಜ್ಗಳಲ್ಲೂ ಅಂಡರ್ ಪಾಸ್ ಇರುತ್ತೆ ಗೊತ್ತಾ, ಬಸ್ ಸ್ಟಾಪಲ್ಲಿ, ಅವರು ಹಿಂಗೆ ಮಾಡಬೇಕು.
ಏನು ಹಾಕಿರ್ತಾರೆ ಗೊತ್ತಾ? ಮೇನಾಗೆ ಕನ್ಸ್ಟ್ರಕ್ಷನ್ ಯಾವಾಗ ಸ್ಟಾರ್ಟ್ ಆಯಿತು, ಹೆಂಗೆ ಸ್ಟಾರ್ಟ್ ಆಯಿತು, ಯಾರ ಪೀರಿಯಡಲ್ಲಿ ಆಯಿತು, ಅದನ್ನು ಹಾಕಿರ್ತಾರೆ. ಅದಾದಮೇಲೆ ಇನ್ನು ನೋಡಿ, ಇವೆಲ್ಲ ಪರೇಡ್ ಗ್ರೌಂಡ್ ಅಲ್ವಾ, ಅದಕ್ಕೆ ಪಬ್ಲಿಕ್ ಏರಿಯಾ, ಪಾರ್ಕಿಂಗು, ಎಲ್ಲೆಲ್ಲಿ ಏನೇನು ಫೆಸಿಲಿಟೀಸ್ ಇದೆ ಅಂತ ಎಲ್ಲ ಹಾಕಿದ್ದಾರೆ. ಅಷ್ಟೇ ಇರೋದು ಒಳಗೆ. ಬನ್ನಿ ಇನ್ನು exit. Guys, India Gate, India Gate, India Gate ಎಲ್ಲೋ ಎಷ್ಟೊಂದು ಕಡೆ ಕೇಳಿರ್ತೀರ, ಎಷ್ಟೊಂದು ಕಡೆ ಓದಿರ್ತೀರ, ಎಷ್ಟೊಂದು ಕಡೆ ನೋಡಿರ್ತೀರ ಫೋಟೋ. ಏನಕ್ಕೆ ಬಿಲ್ಡ್ ಮಾಡಿದ್ರು, ಏನಕ್ಕೆ ಅಂದರೆ ಏನಿಲ್ಲ, ಒಂದು ಸಿಂಪಲ್ ಫಂಡ. ನಮ್ಮ ದೇಶಕ್ಕಾಗಿ ಎಷ್ಟೊಂದು ಜನ ಯೋಧರು ಸತ್ತಿದ್ದಾರೆ. ಅದು ವರ್ಲ್ಡ್ ವಾರಲ್ಲಿ, 1st world ವಾರಲ್ಲಿ 70,000ಕ್ಕಿಂತ ಅಧಿಕ ಜನರು ಸತ್ತಿರ್ತಾರೆ ಸೋಲ್ಜರ್ಸು. ಅವ್ರಿಗೆಲ್ಲರಿಗೂ ಒಂದು ಟ್ರಿಬ್ಯೂಟ್ ಅಂತ. ಅದಾದಮೇಲೆ ಅಫ್ಘಾನ್ ವಾರು, ಅಫ್ಘಾನಲ್ಲಿ ಒಂದು ವಾರ ಆಗುತ್ತೆ, ಅದರಲ್ಲಿ ಸತ್ತಿರೋ ಯೋಧರು ಅವ್ರಿಗೊಂದು ಟ್ರಿಬ್ಯೂಟ್ಗೋಸ್ಕರ ಈ ಇಂಡಿಯಾ ಗೇಟ್ನ ಬಿಲ್ಡ್ ಮಾಡಿರ್ತಾರೆ. ಇವರೆಲ್ಲರಿಗೂ ಒಂದು ಲೀಡರ್ ಥರ, ಅಂದರೆ ಎಲ್ಲಾರ್ದು ಸ್ಕಲ್ಪ್ಚರ್ನ ಬಿಲ್ಡ್ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸುಭಾಷ್ ಚಂದ್ರ ಬೋಸ್ ಅವರು ದೇಶಕ್ಕೋಸ್ಕರ ಅವರು ಜೀವನನ ಮುಡುಪಿಕ್ಕಿರೋದ್ರಿಂದ ಅವ್ರದ್ದೊಂದು ಸ್ಕಲ್ಪ್ಚರ್ನ ಸೆಂಟ್ರಲ್ಲಿ ಬಿಲ್ಡ್ ಮಾಡಿ ಈ ಇದ್ರಲ್ಲಿ ವಾಲಲ್ಲಿ ಎಷ್ಟು ಜನ ಸತ್ತಿದ್ರು ಆಲ್ಮೋಸ್ಟ್ ಎಲ್ಲರದು ನೇಮ್ನ ಕೆತ್ತಿದ್ದಾರೆ. ಯಾವ ವರ್ಲ್ಡ್ ವಾರಲ್ಲಿ ಏನು ಹೆಸರು, ಅವ್ರಿಗೆ ಯಾವ ಪೊಸಿಷನ್ ಇತ್ತು, ಅದೆಲ್ಲ ಫುಲ್ ಡೀಟೇಲಾಗಿ ಅದರಲ್ಲಿ ಕೆತ್ತಿರೋದ್ರಿಂದ India gate ಬಿಲ್ಡ್ ಆಗಿರೋದು. ಇಷ್ಟು ಸಿಂಪಲ್ ಫಂಡ. ಗೈಸ್, India gate ಹತ್ರ ಬಂದಿದೆ. ಇಲ್ಲೊಬ್ರು ಫಾರಿನರ್ ಇದ್ದಾರೆ, ಅವ್ರ ಹತ್ರ ಕನ್ನಡ ಮಾತಾಡ್ಸೋಕ್ಕೆ ಟ್ರೈ ಮಾಡೋಣ ಬನ್ನಿ. ಹೆಂಗೆ ಮಾತಾಡ್ತಾರಾ, ಮಾತಾಡಲ್ವಾ, ಹೆಂಗೆ ರಿಯಾಕ್ಟ್ ಆಗುತ್ತೆ, ಅವ್ರ ಬಾಯಲ್ಲಿ ಹೆಂಗೆ ಬರುತ್ತೆ ಕನ್ನಡ, ಇಲ್ಲ ಮುಂಚೆ Kannada language ಇದೆಯಾ ಅಂತ ಗೊತ್ತಾ ಅವ್ರಿಗೆ, ಅದನ್ನೆಲ್ಲ ಕೇಳೋಣ ಬನ್ನಿ. Excuse me madam, I am a YouTuber.
Okay.
Can I teach you something in Kannada? Do you know Kannada?
Yeah, sure. No,
Don't know. Have you heard that there is a language known as Kannada? Karnataka, Bangalore.
I do not know this, no. <laughs>
Have you visited Bangalore?
No.
No. Visited India first time?
Yeah, I've been here for 2 days.
2 days. Where are you from?
I'm from the Netherlands.
Netherlands.
Yes.
I will teach you one word in Kannada, one line.
Okay.
Can you say that?
I will try.
Say, ಹೇಗಿದ್ದೀರಾ ಕನ್ನಡಿಗರೇ?
ಹೇಗಿದ್ದೀರಾ? ಕನ್ನಡಿಗರೇ?
ಕನ್ನಡಿಗರೇ.
ಕನ್ನಡಿಗರೇ.
ಹಾಂ.
ಕನ್ನಡಿಗರೇ.
ಹಾಂ, say that.
<laughs> I cannot remember.
I will teach you bit by bit, bit by bit.
<laughs> It's too difficult.
ಹೇಗಿದ್ದೀರಾ?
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 ಅದು ಹೇಗಿದ್ದೀರಾ?
ಹೇಗಿದ್ದೀರಾ?
ಹೇಗಿದ್ದೀರಾ ಕನ್ನಡಿಗರೇ?
ಹೇಗಿದ್ದೀರಾ? ಕನ್ನಿಗರೇ.
ಕನ್ನಡಿಗರೇ.
ಕನ್ನಡಿಗರೇ.
ಹಾಂ, thank you.
<laughs> What does it mean?
How are you Kannadiga?
Oh, okay.
Your name?
My name is Chan.
Chan. Chan ಅಂತ ಗೈಸ್ ನೇಮು.
ಏನೋ ಅವ್ರನ್ನ ಮಾತಾಡ್ಸ್ಬಿಟ್ರೆ ಏನೋ ಒಂಥರ ತಿಕ್ಲಿಡ್ದಂಗೆ. ಪಾಪ ಅಕ್ಕ ಕಷ್ಟನೋ ಸುಖನೋ ಒಂದೆರಡು ಪದ ಮಾತಾಡಿದ್ಲು ಕನ್ನಡದಲ್ಲಿ ಅಷ್ಟೇ, ಅದೇ ಖುಷಿ. ನನ್ನ ಇಂಗ್ಲೀಷ್ ಹೆಂಗಿತ್ತೋ ಗೊತ್ತಿಲ್ಲ, ಅವಳ ಹತ್ರ ಮಾತಾಡ್ಬೇಕಾದ್ರೆ ನನಗಂತೂ ತಿಕ್ಲಿಡ್ದೋಗಿತ್ತು. ಇಂಗ್ಲೀಷ್ ಬರುತ್ತೆ ಅಂದ್ರೂ ಬರ್ದಿಲ್ದಂಗೆ ತೊದಲಿಸ್ತಾ ಇದ್ದೀನಿ. ಬನ್ನಿ, ನಮ್ಮ ಅಣ್ಣ ಎಲ್ಲಿ ಕೂತಾನೋ ಗೊತ್ತಿಲ್ಲ, ಅಣ್ಣ ನುಡಿಕೊಂಡು ಒಳ್ಳನೆ. ಗೈಸ್, ನಂದು ಅವಾಗಲೇ ವೀಡಿಯೋ ಮಾಡ್ಕೊಂಡು ಮುಗೀತು. ನಾನು ಇವ್ನ ನಂಬರ್ ಇಸ್ಕೊಂಡಿರ್ಲಿಲ್ಲ. ಬೈ ಒಂದು ಜೊತೆಲೇ ಇದ್ನಲ್ಲ ನಿನ್ನೆಯಿಂದ ನಂಬರ್ ಇಸ್ಕೊಂಡಿಲ್ಲ. ಅವ್ನಿಗೆ ಮಾತ್ರ ನಾನು ನಂಬರ್ ಕೊಟ್ಟಿದ್ದೆ, ಬೆಂಗಳೂರಿಗೆ ಬಂದಾಗ ಕಾಲ್ ಮಾಡು ಅಂತ. ಹುಡುಕಿ ಹುಡುಕಿ ಸಾಕಾಯ್ತು. ಆಮೇಲೆ ಹೆಂಗೋ ಎಚ್ಚರಿಕೆ ಆಗಿ ಅವನೇ ಫೋನ್ ಮಾಡವನೆ, ಅದೆಲ್ಲ ಹೋಗಿ ಮನ್ಗಿದ್ದಂತೆ. ಅಯ್ಯೋ, ನಂಬರ್ ಇಸ್ಕೊಂಬಿಡೋಕಾಯ್ತು ಫಸ್ಟೇ. ಹೆಂಗೋ ಈಗ ಮಾಡ್ಬಿಟ್ಟು ಇಲ್ಲಿ ಬಾರಪ್ಪ ಎಕ್ಸಿಟಲ್ಲಿ ಇದ್ದೀನಿ ಅಂದೆ, ಎಕ್ಸಿಟಿಗೆ ಬಂದ. ನೈಟೆಲ್ಲ ನಿದ್ದೆ ಇಲ್ವಲ್ಲ, ಟ್ರಾವೆಲಿಂಗಲ್ಲಿ ಕೂತ್ಕೊಂಡ್ ಬಂದ್ವಲ್ಲ, ಕೂತಿತ್ತವ ನಿದ್ದೆ ಮಾಡ್ಬಿಟ್ಟು. ಗೈಸ್, ಬೈಯಿಂಗೆ ಸಿಕ್ಕಾಪಟ್ಟೆ ನಿದ್ದೆ ಬರ್ತೈತೆ, ನನಗಂತೂ ಇಲ್ಲಿ ಅಡ್ರೆಸ್ ಗೊತ್ತಿಲ್ಲ. ಸರಿ, ಅದಕ್ಕೆ ಬಯ್ಯ ನೋಡಿದ್ರೆ ಈ ಹೋಗಿ ಮನ್ಕೊಂಬಿಡೋಣ ಅಂದ್ರ. ಸರಿ ಓಕೆ ಬಿಡು ಬಯ್ಯ, ಮನ್ಕೊಳ್ಳೋಣ, ಇನ್ನೇನು ರಾತ್ರಿ ನಿದ್ದೆನೂ ಇಲ್ಲ, ನಂಗೂ ಯಾಕೋ ಕೆಮ್ಮು ಸ್ಟಾರ್ಟ್ ಆಗ್ಬಿಡ್ತು. ಸರಿ ಹೋಗಿ ಮನ್ಕೊಳ್ಳೋಣ ಅಂತ ಈಗ ತಿರ್ಗಾ ರಿಟರ್ನ್ ರೂಮ್ಗೆ ಓಡ್ತಾ ಇದ್ದೀನಿ. ಬೆಂಗಳೂರಲ್ಲೆಲ್ಲ ಹಾಫ್ ಹೆಲ್ಮೆಟ್ ಇಟ್ಕೊಂಡು ಮಾರ್ತಾ ಇರೋದು ನೀವು ನೋಡೇ ಇರ್ತೀರ ಸಾಮಾನ್ಯವಾಗಿ ಟ್ರಾಫಿಕ್ ಹತ್ರ ಅಲ್ಲಿ ಇಲ್ಲಿ ಸಿಗ್ನಲಲ್ಲೆಲ್ಲ. ಆದರೆ ಒಳ್ಳೆ ಬ್ರ್ಯಾಂಡೆಡ್ ಹೆಲ್ಮೆಟ್ಸ್ನ ರೋಡ್ ಸೈಡ್ ಹಾಕೊಂಡು ಕೂತಿದ್ದಾರೆ ಅಣ್ಣ. ಸಖತ್ತಾಗಿದೆ ಆ್ಯಂಡ್ ಚೀಪ್ ಆ್ಯಂಡ್ ಬೆಸ್ಟ್ ಇದೆ. ಬೆಂಗಳೂರಲ್ಲಿ ಇಷ್ಟು ಕಡಿಮೆಗೆ ನಾನು ಎಲ್ಲೂ ನೋಡಿಲ್ಲ. ಇಲ್ಲಿ ಸಿಕ್ಕಾಪಟ್ಟೆ ಕಡಿಮೆ ಇದೆ, 1500, 1200 ರೂಪಾಯಿ.
ಗೈಸ್, ಒಂದು ಒಳ್ಳೆ ನಿದ್ದೆ ಮಾಡಿದ್ದೆ, ಆದರೂ ಸಿಕ್ಕಾಪಟ್ಟೆ ಚಳಿ ಗೈಸ್ ಡೆಲ್ಲಿಲಿ. ಟೈಮು ಇನ್ನೂ 7 ಗಂಟೆ. 7 ಗಂಟೆಗೆ ಎಷ್ಟು ಚಳಿ ಅಂದರೆ ಕೈ ಕಾಲು ಮೊಬೈಲ್ ಎಲ್ಲ ತಣ್ಣ ಕೊರಿತೈತೆ. ಬೆಳಗ್ಗೆಯಿಂದ ಸಾಕ್ಸ್ ಬಿಚ್ಚೇ ಇಲ್ಲ. ಸಾಕ್ಸ್ ಬಿಚ್ಚಿಲ್ಲ ಅಂದ್ರೂ ಎಷ್ಟು ಕೊರಿತೈತೆ ಅಂದರೆ ಸಿಕ್ಕಾಪಟ್ಟೆ ಚಳಿ. ಯಪ್ಪ, ಡೆಲ್ಲಿಗೆ ಬರಲೇಬಾರ್ದು ಅನಿಸ್ತೈತೆ ಈ ವೆದರಲ್ಲಿ. ಬಂದರೆ ಸಮ್ಮರಲ್ಲಿ ಬರಬೇಕಷ್ಟೇ. ಏನು ಗುರು ಚಳಿ, ಬೆಳಗ್ಗೆ ಎದ್ದಾಗಿಂದನೂ ಚಳಿ. ಇವಾಗ ಮಧ್ಯಾಹ್ನ ಅಲ್ಲೆಲ್ಲ ತಿರ್ಗಾಡ್ಕೊಂಡು ಒಂದು 2 ಗಂಟೆ 2:15 ಬಂದಿದ್ದೀನಿ. ಆ ಬಿಸಿಲು, ಈಚೆ ಬಿಸಿಲು, ಒಳಗೆ ಚಳಿ. ಏನು AC ಇಲ್ಲ, ಏನಿಲ್ಲ, ಕಿಟಕಿನೂ ಇಲ್ಲ ಓಪನ್ನು, ತಣ್ಣ ಗಾಳಿ ಬರೋಕ್ಕೆ. ಆದರೂ ಸಿಕ್ಕಾಪಟ್ಟೆ ಚಳಿ ಅಂದರೆ ಚಳಿ. ಒಳಗೆ ಬರ್ತಾ ಇದ್ದಂಗೆ ಈಚೆ ಓಡಾಡ್ತಾ ಇದ್ರೆ ಒಂಚೂರು ಚಳಿ ಅನ್ಸಲ್ಲ ನಿಮಗೆ, ಒಳಗೆ ಬಂದರೆ ಸಿಕ್ಕಾಪಟ್ಟೆ ಚಳಿ. ಈಗ ಆಲೇ ಟೈಮು 7:15. ಇಲ್ಲಿಂದ ಅಪ್ರಾಕ್ಸ್ 1.5 ಕಿಲೋಮೀಟರ್, 1.5 ಗಂಟೆ ಬೇಕು ನನಗೆ ರೈಲ್ವೆ ಸ್ಟೇಷನ್ಗೆ ಹೋಗೋಕ್ಕೆ. ಅದಕ್ಕೆ 7:30ಗೆ ಬಿಟ್ಟರೆ 9 ಗಂಟೆಗೆ ಅಲ್ಲಿ ಎತ್ತಾಗ್ತಾನೆ. ಬನ್ನಿ, ಪಾಪ ಬ್ರೋನು ಮನಗಿದ್ದಾರೆ, ನಿನ್ನೆ ನೈಟ್ ನಿದ್ದೆ ಇರಲಿಲ್ಲ. ಅವರು ರೊಟ್ಟಿ ಮಾಡ್ಕೊಡ್ತೀನಿ ಬ್ರೋ, ತಗೊಂಡೋಗಿ ಮಿಸ್ ಮಾಡಬೇಡಿ, ಎಬ್ಬಿಸಿ ರೊಟ್ಟಿ ಮಾಡ್ಕೊಡ್ತೀನಿ. ಸುಮ್ಮನೆ ಅವ್ರಿಗೂ ಡಿಸ್ಟರ್ಬು ಮತ್ತು ನನ್ನಿಂದ ಸುಮ್ಮನೆ ಅವ್ರನ್ನು ಎಷ್ಟು ರೊಟ್ಟಿ ಮಾಡೋದೇನು ಸುಲಭದ ಮಾತಾ, ಒಬ್ಬರೇ ನಾನೇನಾದ್ರು ಹೆಲ್ಪ್ ಮಾಡ್ತೀನಿ ಅಂದರೆ ಅದಕ್ಕೂ ಬೇಡ ಅಂತಾರೆ. ಅದಕ್ಕೆ ನಾನು ಎಬ್ಬರ್ಸೋಕ್ಕೆ ಹೋಗಿಲ್ಲ. ಶಿಸ್ತಾಗಿ 7:30ಗೆ ಎಬ್ಬರಿಸಿ ಬ್ರೋ ಬರ್ತಾಯಿದ್ದೀನಿ ಅಂತ ಹೇಳಿ ಬಾಯ್ ಬಾಯ್ ಮಾಡಿ, ಇಲ್ಲೇ ರ್ಯಾಪಿಡೋ ಬರುತ್ತೆ, ರ್ಯಾಪಿಡೋ ಆ್ಯಪ್ ಡೌನ್ಲೋಡ್ ಮಾಡಿದ್ದೀನಿ. 1.5 ಅವರ್ ತೋರಿಸ್ತಾ ಇದೆ. ಆಟೋದಲ್ಲಿ ಹೊರಟ್ಬಿಟ್ರೆ ಬೈಕಲ್ಲಿ ತೋರಿಸ್ತಾ ಇದೆ. ಈ ಚಳಿನ ನಾನು ಬೈಕಲ್ಲಿ ಹೋಗ್ಬಿಟ್ರೆ ಮುಗೀತು ನನ್ನ ಕತೆ. ಆಟೋದಲ್ಲಿ ಹೋಗಿ 10:30ಗೆ ಟ್ರೈನ್ ಅಲ್ವಾ, ಆರಾಮಾಗಿ ಇಲ್ಲಿಂದನೇ ಸ್ಟಾರ್ಟು, ಈ ಸ್ಟೇಷನಿಂದನೇ ಆರಾಮಾಗಿ ಹೋಗಿ ಕೂತ್ಕೊಳ್ಳೋಣ. ಫಸ್ಟ್ ಹೋಗಿ ಫ್ರೆಶ್ ಅಪ್ ಆಗ್ಬಿಡೋಣ ಬನ್ನಿ. ಒಂಚೂರು ಕೈ ಕಾಲು ತೊಳ್ಕೊಂಡು, ನೀರು ಮುಟ್ಟೋಕ್ಕೆ ಬೇಜಾರಾಯ್ತೈತೆ ಗುರು ಚಳಿಲಿ, ಅಷ್ಟು ಚಳಿ ಆಯ್ತೈತೆ. ಅಷ್ಟು ಚಳಿ ಅಂದರೆ ಅಷ್ಟು ಚಳಿ. ಡೇ ಪ್ಲ್ಯಾನ್ ಜಾಸ್ತಿ ಇತ್ತು, ಪಾಪ ನಿದ್ದೆ ಇಲ್ದಲೆ ಅವರು ಗಾಡೀಲೂ ತೂಗುಡಿಸ್ತಾ ಇದ್ರು ಗಾಡಿ ಓಡಿಸ್ಬೇಕಾರೆ. ನಾನು ಈಸ್ಕೊಂಡು ಓಡ್ಸೋಣ ಅಂದರೆ ರೂಟ್ ಮ್ಯಾಪ್ ಬೇರೆ ಗೊತ್ತಿಲ್ಲ, ಸುಮ್ಮನೆ ಆಮೇಲೆ ಏನಕ್ಕೆ ಅಂದ್ಬಿಟ್ಟು ಅವ್ರಿಗೆ ಬಿಟ್ಟಿದ್ದೆ ಓಡ್ಸೋಕ್ಕೆ. ಸೊ ಸರಿ ಬನ್ನಿ ಫ್ರೆಶ್ ಅಪ್ ಗೈಸ್. ಬೈಯಿಂಗೆ ಬಾಯ್ ಬಾಯ್ ಹೇಳಿ ಬೈ ಕೊಡ್ದ ಬಾಯ್.
ಬೈ ಬೈ ಹೇಳಿ. ಪಾಪ ಚಳಿಲಿ ಎದೊಳಕ್ಕೆ ಆಯ್ತಿಲ್ಲ. ಸರಿ ಅದಕ್ಕೆ ಇಲ್ಲೇ ಇರ್ರಿ ಅಂದ್ಬಿಟ್ಟು ನಾನು ಹೊರಟೆ ನನ್ನ ಪಾಡಿಗೆ. ಆಟೋ ಬುಕ್ ಆಯಿತು, ಕೆಳಗೆ ಬರುತ್ತೆ. ಟೀಕೆ ಬೈ ಬೈ, ಕಾಲ್ ಕರ್ತಾವ್.
Bye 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 bye.
Guys ಆಟೋದವ್ರು ಬಂದ ಅನ್ಸುತ್ತೆ ಕೆಳಗೆ. ಇಲ್ಲ, ರೈಡ್ ಕ್ಯಾನ್ಸಲ್ ಮಾಡ್ಬಿಟ್ಟು ಅವ್ರು ಕೋತ್ ನನ್ಗೆ. ಆಟೋದವ್ರು ಯಾರು ತಗೋತಾ ಇಲ್ಲ, ಕ್ಯಾಬೇ ಬುಕ್ ಮಾಡ್ಬೇಡ. ಆಗಲ್ಲ ಗೈಸ್, ಕಾಯ್ದು ಕಾಯ್ದೆ ಸುಮ್ಮನೆ ಟೈಮ್ ವೇಸ್ಟ್ ಹೊರ್ತು. ಅಲ್ಲ ಗಾಯ್ಸ್, ಇಷ್ಟು ಚಳಿ ಇದೆ ಇಲ್ಲಿ. ಇವ್ರ ಮನೆಯಿಂದ ಏನು ಹೆಚ್ಚು ಕಡಿಮೆ ಒಂದು 600 ಮೀಟರ್ಸ್ 700 ಮೀಟರ್ಸ್ ಅಷ್ಟೇ ಇರೋದು ಏರ್ಪೋರ್ಟ್ ಇಲ್ಲಿ. Delhi airport number 3 airport number 3ನ airport point 3ನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಏರ್ಪೋರ್ಟ್ 3 ಅಂತ ಇದೆ ಬೋರ್ಡಲ್ಲಿ ಎಂಟ್ರೆನ್ಸಲ್ಲಿ ಹೋಗ್ತಾ. ಎಲ್ಲಿಂದ 1 ಕಿಲೋಮೀಟ್ರ್ ಇಲ್ಲ, 1 ಕಿಲೋಮೀಟ್ರ್ಗಿಂತ ಕಡಿಮೆನೇ ಐತೆ. ಇನ್ನು ಫ್ಲೈಟ್ಸ್ ಎಲ್ಲ ಅದು ಹೆಂಗೆ ಟೇಕ್ ಆಫ್ ಆಯ್ತೈತೆ, ಅದು ಹೆಂಗೆ ಲ್ಯಾಂಡಿಂಗ್ ಆಯ್ತೈತೆ, ಈ ಮಂಜಲ್ಲಿ ಕಾಣಿಸ್ತಾ ಐತಾ ಇಲ್ವೋ ಅದೇ ಗೊತ್ತಾಯ್ತಾ ಇಲ್ಲ. ಇಲ್ಲಿ ಯಾವುದೋ ಒಂದು ಬುಕ್ ಮಾಡಿದೆ, ತಗೊಂಡವ್ನ ಅಣ್ಣ ಗಾಡಿ ಮಾತ್ರ ಅಲ್ಲೇ ನಿಲ್ಸ್ಕೊಂಡವನು. ಅದೇನು ನಿದ್ದೆ ಮಾಡ್ತಾವನೋ ಏನೋ ಗೊತ್ತಿಲ್ಲ, ತಗೊಂಬಿಟ್ಟು. ರೋಡ್ ನೋಡಿ ಹೆಂಗಿದೆ. ಇಲ್ಲೇ ಇರೋದು ನಾನು ಬೆಳಗ್ಗೆಯಿಂದ. ಬೆಳಗ್ಗೆ ಎಷ್ಟೊತ್ತಿಗೆ ಬಂದಿದ್ದನೋ ಅಷ್ಟೊತ್ತಿಗೆ ಮನೆ ಬಿಡ್ತಾ ಇದ್ದೀನಿ. ಬೆಳಗ್ಗೆ ಇಷ್ಟೊತ್ತಿಗೆ ಅಲ್ಲ, ಇನ್ನೂ ಬೇಗನೆ ಬಂದಿದ್ದೆ ಅನ್ಸುತ್ತೆ. ಇಲ್ಲ, ಇಷ್ಟೊತ್ತಿಗೆ ಬಂದಿದ್ದೆ. ಅಲ್ಲಿಂದ ಟ್ರಾವೆಲ್ ಎಲ್ಲ ಆಯ್ತಲ್ಲ, ಮೆಟ್ರೋಲ್ ಬಂದು, ಮೆಟ್ರೋಯಿಂದ ಆಟೋದಲ್ಲಿ ಬಂದು ಇಷ್ಟೊತ್ತೇ ಆಗಿತ್ತು. ಇವಾಗ ತಿರ್ಗಿ ಅಷ್ಟೊತ್ತಿಗೆ ಬಿಡ್ತಾ ಇದ್ದೀನಿ ಈ ಏರಿಯಾನ. ಭಯ್ಯ ಪಾಪ ಸಿಕ್ಕಾಪಟ್ಟೆ ಹೆಲ್ಪ್ ಮಾಡ್ದ. ನಿನ್ನೆ ಸಿಕ್ಕಿದ್ದು ಅಲ್ಲಿ, ಎಲ್ಲಿ ಸರಸ್ವತಿ ಘಾಟ್ಗೆ ಹೋಗ್ಬೇಕಾದ್ರೆ ಸಿಕ್ಕಿದ್ದವರು. ಸರಸ್ವತಿ ಘಾಟ್ಗೆ ಹೋಗ್ಬೇಕಾದ್ರೆ ಅವರು ಅಡ್ರೆಸ್ ಹುಡುಕ್ತಾ ಇದ್ರು, ನಾನು ಅಡ್ರೆಸ್ ಹುಡುಕ್ತಾ ಇದ್ದೆ. ಅವರು ಒಬ್ಬರೇ ಬಂದಿದ್ದು, ನಾನು ಒಬ್ಬರೇ ಬಂದಿದ್ದೆ. ಅಲ್ಲಿಂದ ಒಬ್ಬರೇ ಒಬ್ಬರೇ ಅಂತ ಜಾಯ್ನ್ ಆಗಿದ್ದು. ಕೆಲವು ಕಡೆ ನಾನು ಎಕ್ಸ್ಪೆನ್ಸ್ ಹಾಕೊಂಡೆ, ಕೆಲವು ಕಡೆ ಅವ್ರು ಎಕ್ಸ್ಪೆನ್ಸ್ ಹಾಕೊಂಡ್ರು. ಕೊಡೋಕೆ ಹೋದ್ರು ಬಿಡು ಭಯ್ಯ ಬಿಡು ಭಯ್ಯ ಅನ್ಕೊಂಡು. ನನ್ನ ಹತ್ರ ಕ್ಯಾಶ್ ಜಾಸ್ತಿ ಇತ್ತಲ್ಲ, ಕೆಲವು ಕಡೆ ನಾನೇ ಕೊಟ್ಟೆ. ಅವ್ರ ಹತ್ರ ಎಷ್ಟು ಎಲ್ಲೆಲ್ಲಿ ಫೋನ್ಪೇ ಇರಲಿಲ್ವೋ ಅಲ್ಲೆಲ್ಲ ಕ್ಯಾಶ್ ಎಲ್ಲ ನಾನೇ ಕೊಟ್ಟೆ. ಸೊ ಆದ್ರೂ ರೂಮಿಗೆ ಕರ್ಕೊಂಬಂದು ಡೆಲ್ಲಿ ಸುತ್ತಾಡಿಸ್ತೀನಿ ಅಂದರು. ಪಾಪ ಅಲ್ಲೂ ಹಂಗೂ ಒಂದು ಕಡೆ India gate ಅವರು ಕರ್ಕೊಂಡೋದ್ರು. ಇಲ್ಲಿಂದ ಎಷ್ಟು ದೂರ ಆಯ್ತು ಗೊತ್ತಾ ಗೈಸ್? ಇವ್ರು ಇರೋದು ಔಟ್ಸ್ಕಟ್ಟು ಏರ್ಪೋರ್ಟ್ ಹತ್ರ. ಅದು India gate ಇರೋದು ಇಲ್ಲಿಂದ ಒಂದು 17-18 ಕಿಲೋಮೀಟರ್, ಇನ್ನೂ ಒಂದು 20-22 ಕಿಲೋಮೀಟ್ರ್ ಐತೆ ಒಂದು ಸೈಡು. ಅಲ್ಲಿಗೋಗಿ ಕರ್ಕೊಂಡೋಗಿ ಪಾಪ ಅಲ್ಲಿ ನಾನು ಸುತ್ತಾಡೋಷ್ಟರಲ್ಲಿ ಕೂತಿದ್ದಾವೆ ನಿದ್ದೆ ಮಾಡ್ಬಿಟ್ಟವ್ರೆ. ಸಿಕ್ಕಾಪಟ್ಟೆ ನಿದ್ದೆ. ಯಾಕೆ ಅಂದರೆ ನೈಟು ಬೇರೆ ನಿದ್ದೆ ಇರಲಿಲ್ಲ ನಮಗೆ. ಸ್ಲೀಪರಲ್ಲ ಅಲ್ಲ, ಜನರಲಲ್ಲಿ ಬಂದಿದ್ದು ನಾವು. ಒಂದು ಸೀಟಲ್ಲಿ 5-5 ಜನ 6-6 ಜನ ಕೂತ್ಕೊಂಡು ನಿದ್ದೆನೂ ಇಲ್ಲ ಏನೂ ಇಲ್ಲ. ಅದಕ್ಕೆ ಮನಿಕೊಂಬಿಟ್ರು. ಪಾಪ ಕಣ್ಣೆಲ್ಲ ಉರಿತೈತೆ ಬ್ರೋ, ಹೋಗ್ಬಿಡೋಣ ಮನೆಗೆ ಅಂದರು. ಸರಿ ಬ್ರೋ, ನಾನು ಇನ್ನೇನು ಮಾಡಲಿ, ನಾನು ಅವ್ನಿಗೇನು ಗೊತ್ತು ಇಲ್ಲಿ ಏನು ಪಕ್ಕದಲ್ಲಿದ್ದಿದ್ರೆ ಸಿಟಿಲೇ ಇದ್ದಿದ್ರೆ ಬಿಡಪ್ಪ, ನಾನು ಸುತ್ತಾಡ್ಕೊಂಡು ಬೇರೆ ಗಾಡಿಲಾರು ಬರೋಣ ರೂಮ್ಗೆ ಅನ್ಬೋದಿತ್ತು. ಸಿಟಿಯಿಂದ ಇಷ್ಟು ದೂರ ಐತೆ, ತಿರ್ಗಾ ನಾನು ಅಲ್ಲೆಲ್ಲ ಸುತ್ತಾಡೋಕೆ ಹೋಗಿ ಸುಮ್ಮನೆ ಎಲ್ಲ ಡಬಲ್ ಖರ್ಚು. ಅವ್ರದ್ದೇ ಗಾಡೀಲಿ ಅವ್ರದ್ದೇ ಪೆಟ್ರೋಲ್ ಹಾಕ್ಸ್ಕೊಂಡು ಅವನೇ ಪಾರ್ಕಿಂಗ್ ದುಡ್ಡು ಕೊಟ್ಟು ಪಾಪ ಬೆಳಗ್ಗೆ ನನಗೋಸ್ಕರ ನಾಷ್ಟ ಮಾಡಿ ಈಗಲೂ ಅಡುಗೆ ಮಾಡ್ಕೊಡ್ತೀನಿ ಬ್ರೋ ನೈಟ್ ಊಟಕ್ಕೆ, ತಿರ್ಗಾ ನಾಳೆ ಬೆಳಗ್ಗೆ ನಾಷ್ಟಕ್ಕೆ ರೊಟ್ಟಿ ಮಾಡ್ಕೊಡ್ತೀನಿ, ಅದು ಯಾವುದೋ ಗೊಜ್ಜು ಮಾಡ್ತೀನಿ, ಅದು ಏನೂ ಆಗಲ್ಲ, ನಾಳೆ ಇಕ್ಕೊಂಡು ತಿನ್ಬೋದು ಆರಾಮಾಗಿ ಅಂತ. ಬ್ರೋ ಬೇಡ, ನೀನು ಇಷ್ಟು ಹೆಲ್ಪ್ ಮಾಡಿರೋದೇ ಸಾಕು, ಆರಾಮಾಗಿ ರೆಸ್ಟ್ ಮಾಡು ಅಂತ ನೋಡಿದ್ರೆ ಈಗ ಬರ್ಬೇಕಾದ್ರೆ ಕಂಡೀಷನ್ ಫುಲ್ಲು ಚಳಿಲಿ ಜ್ವರ ಬಂದಂಗೆ ಆಗ್ಬಿಟ್ಟೈತೆ ಅವ್ರಿಗೂ ಅಷ್ಟೇ ನನಗೂ ಅಷ್ಟೇ. ರ್ಯಾಪಿಡೋ ಹತ್ತಾಯ್ತು, ಟ್ರಾಫಿಕ್ ಸಿಕ್ಕಾಪಟ್ಟೆ ಐತೆ, ಚಳಿನೂ ಅಷ್ಟೇ ಐತೆ. ಕರೆಕ್ಟಾಗಿ ಭಯ್ಯ ಕೂತಿತ್ತವೆ ಬಂದರು. ಏನು ಇಲ್ಲಿಂದ ಕಿತ್ನಾ ಕಿಲೋಮೀಟರ್ ಬೈ? 18.
नहीं,
23 23 kilometre ಅಂತೆ ಇಲ್ಲಿಂದ. ಸರಿ ಬನ್ನಿ ಹೊರಡೋಣ. ಅಲ್ಲೇ ಎಲ್ಲ ರೈಲ್ವೆ ಸ್ಟೇಷನಲ್ಲೇ ತಿನ್ಕೊಂಡ್ರಾಯ್ತು. ಏನು 9 ಗಂಟೆ 9:15 ಎತ್ತಾಕ್ತಾರೆ, ಇನ್ನೂ 10:30 ಅಲ್ಲ ಟ್ರೈನು. ಆರಾಮಾಗಿ ಅಲ್ಲೇ ರೈಲ್ವೆ ಸ್ಟೇಷನ್ ಹತ್ರನೇ ಸ್ವಲ್ಪ ಏನಾದ್ರು ತಿನ್ಕೊಂಡು ಅಲ್ಲಿಂದ ಹೊರಡೋಣ. ಚಳಿ ಸಿಕ್ಕಾಪಟ್ಟೆ ಚಳಿಗುರು, ಆಗಲ್ಲ. ಕ್ಯಾಬ್ ಇಲ್ಲ ಅಂದರೆ ಇಲ್ಲಿ ಆಟೋದಲ್ಲಿ ಹೋಗೋಕ್ಕಾಗಲ್ಲ, ಟೂ ವೀಲರಲ್ಲಂತೂ ಹತ್ತು ಕುತ್ಕೊಳ್ಳೋಕ್ಕೂ ಆಗಲ್ಲ, ಅಷ್ಟು ಚಳಿ ಐತೆ ಡೆಲ್ಲಿಲಿ ಮಾತ್ರ. ಯಾರೋ ಬರೋರು ಡೆಲ್ಲಿಗೆ ಮಾರ್ಚ್ ಏಪ್ರಿಲಲ್ಲಿ ಬನ್ನಿ, ಇಲ್ಲ ಮೇ ಜೂನಲ್ಲಿ ಬನ್ನಿ ಬೇಸಿಗೆಗಾಲದಲ್ಲಿ. ಈ ಟೈಮಲ್ಲಂತೂ ಬರೋಕೆ ಹೋಗ್ಬೇಡ್ರಿ, ಸಿಕ್ಕಾಪಟ್ಟೆ ಚಳಿ. ಇಲ್ಲ ನಿಮ್ಗೆ ಚಳಿ ಜಾಸ್ತಿ ಇಷ್ಟ, ಚಳಿ ಬೇಕು ನನಗೆ ಅಂದರೆ ಬರ್ರಿ, ಆರಾಮಾಗಿ ಬನ್ನಿ. ಬಂದು ಆರಾಮಾಗಿ ಇಲ್ಲೆಲ್ಲ ಸುತ್ತಾಡ್ಕೊಂಡು ಹೋಗ್ರಿ. ಎನಿ ಟೈಮ್ ಸ್ವೆಟ್ರ್ ಹಾಕೊಂಡಿರಿ, ಬಂದು ಆರಾಮಾಗಿ ಹೋಗ್ರಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಗಾಯ್ಸ್. ಗಾಯ್ಸ್, ಡೆಲ್ಲಿಯಿಂದ ಟ್ರೈನ್ ಹತ್ತಿ ಕೂತಾಯ್ತು. ಹೋಗಿ ಒಂದು ಒಳ್ಳೆ ರೋಟಿ ಊಟ ತಿನ್ಕೊಂಬಂದೆ. ಅಲ್ಲೆಲ್ಲ ವಿಡಿಯೋ ಮಾಡೋಕ್ಕಾಗಲಿಲ್ಲ, ಸಿಕ್ಕಾಪಟ್ಟೆ ಜನ ಇದ್ದಿದ್ರಿಂದ. ಬಂದು ಟ್ರೈನ್ ಹತ್ಕೊಂಡು ಹೊರಟ್ರೆ ಈಗ 10:30ಗೆ ಇಲ್ಲಿ ಬಿಟ್ರೆ ನಾಡಿದ್ದು ಬೆಳಗ್ಗೆ 5, 5 ಅಲ್ಲ 8:30ಗೆ ಏನೋ ಎತ್ತಾಗ್ತಾನೆ. ಇವಾಗ ಪರವಾಗಿಲ್ಲ ಸ್ವಲ್ಪ ವೆದರು. ಇಲ್ಲಿ ಬಂದು ಕೋಚ್ ಒಳಗೆ ಕೂತಾದ್ಮೇಲೆ ಈಚೆ ಕೂತ್ಕೊಳ್ಳಂಗಂತೂ ನಮ್ಮ ತಾಯಣೆ ಸಿಕ್ಕಾಪಟ್ಟೆ ಕೋಲ್ಡು, ಸಿಕ್ಕಾಪಟ್ಟೆ ಕೋಲ್ಡು.
सुबह में आएगा गाड़ी हाँ भाई, नाइट में खाना नहीं आएगा भाई, खाना डिनर के लिए बोल दो भाई। वेज बिरयानी वेज थाली बोलो भाई।
ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ.
भाई सर बोलो।
ವಿಡಿಯೋದಲ್ಲಿ ಏನು ಇಷ್ಟ ಆಯಿತು, ಆ ಅಣ್ಣ ಇಷ್ಟ ಆದ್ನ, ಆ ಅಣ್ಣ ಮಾಡಿದ ಹೆಲ್ಪು ಹೆಂಗೆ ಅನ್ನಿಸ್ತು ನಿಮಗೆ?
सुबह मॉर्निंग नाश्ते से सर देंगे, अभी इसके बाद में कुछ नहीं देंगे, खाली पानी मिलेगा अभी, पानी मिलेगा
ಯಾರೋ ಗೊತ್ತಿಲ್ಲದವರು ಒಂದು ರೂಮಿಗೆ ಕರ್ಕೊಂಡೋಗಿ ಊಟ ಮಾಡಿಕೊಟ್ಟು, ಸ್ನಾನ ಮಾಡೋಕ್ಕೆ, ರೆಸ್ಟ್ ಮಾಡೋಕ್ಕೆ, ಮತ್ತು ಸುತ್ತಾಡ್ಸಿದ್ದು ₹1 ಏನು ಎಕ್ಸ್ಪೆಕ್ಟೇಷನ್ಸ್ ಇಲ್ದಲೆ ಹೆಂಗೆ ಅನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಅಣ್ಣಂಗೆ ಒಂದು ಹಾರ್ಟ್ ಕಮೆಂಟಲ್ಲಿ ಹಾಕ್ಬಿಡಿ.
180। वेज थाली है, वेज बिरयानी है। वेज थाली 180 का है, वेज बिरयानी 100।
ಸಬ್ಸ್ಕ್ರೈಬ್ ಮಾಡೋರು ಅಣ್ಣ ನೋಡ್ತಾರೆ. ಹೆಸರು ಮುಖೇಶ್ ಪಾಂಡೆ ಅಂತ.
4 रोटी आएंगी इसमें, जीरा राइस आएगा, स्पेशल थाली है, पनीर आएगा।
ಕಮೆಂಟಲ್ಲಿ ಹಾಕಿ ತಿಳಿಸಿ ಅವ್ರಿಗೊಂದು thank you bhaiya, ನಮ್ಮ ಕನ್ನಡಿಗರು ಹೆಲ್ಪ್ ಮಾಡಿದ್ಕೆ ಅಂತ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಯಾರನ್ನೂ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಲೈಕ್ ಶೇರ್ ಮಾಡೋದನ್ನ ಮಾತ್ರ ಮರಿಬೇಡಿ.
लेके आओ और महंगा पड़ेगा।
ಸಿಗ್ತೀನಿ.